ಬೈಲಹೊಂಗಲ ರುದ್ರಾಕ್ಷಿ ಮಠದ ಉದ್ಘಾಟನೆ ಸಮಾರಂಭ. ಈ ಸಮಾರಂಭದ ದಿವ್ಯ ಪಾವನ ಸಾನ್ನಿಧ್ಯ ವಹಿಸಿ ಉದ್ಘಾಟನೆ ಮಾಡುವ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳು, ತೋಂಟದಾರ್ಯ ಸಂಸ್ಥಾನ ಮಠ, ಡಂಬಳ, ಗದಗ ಹಾಗೂ ಮಠಾಧ್ಯಕ್ಷರಾದ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು, ರುದ್ರಾಕ್ಷಿ ಮಠ, ಬೈಲಹೊಂಗಲ, ಹುಬ್ಬಳ್ಳಿ ಹಾಗೂ ಪೂಜ್ಯ ಶ್ರೀ ಶಿವಾನಂದ ಮಹಾಸ್ವಾಮಿಗಳು, ಹಂದಿಗೊಂದ, ಪೂಜ್ಯ ಶ್ರೀ ಬಸವಲಿಂಗ ಸ್ವಾಮಿಗಳು, ನವಲಗುಂದ, ಪೂಜ್ಯ ಶ್ರೀ ಜಡೆಸಿದ್ದೇಶ್ವರ ಶಿವಾಚಾರ್ಯರು, ದೊಡ್ಡವಾಡ, ಪೂಜ್ಯ ಶ್ರೀ ಗಂಗಾಧರ ಮಹಾಸ್ವಾಮಿಗಳು, ಹೊಸೂರು, ಪೂಜ್ಯ ಶ್ರೀ ಪ್ರಭು ನೀಲಕಂಠ ಸ್ವಾಮಿಗಳು, ಬೈಲಹೊಂಗಲ, ಪೂಜ್ಯ ಶ್ರೀ ಮಹಾದೇವ ಸ್ವಾಮಿಗಳು, ಬೈಲಹೊಂಗಲ, ಪೂಜ್ಯ ಶ್ರೀ ಪಂಚಾಕ್ಷರಿ ಸ್ವಾಮಿಗಳು, ಯಕ್ಕುಂಡಿ ಹಾಗೂ ರುದ್ರಾಕ್ಷಿ ಮಠದ ಚೇರ್ಮನ್ನರಾದ ರಾಜಶೇಖರ ಮೂಗಿಯವರು ಹಾಗೂ ಸದಸ್ಯ ಮಂಡಳಿಯವರು ಮತ್ತು ಪ್ರೇಮಕ್ಕ ಅಂಗಡಿ ಸರ್ವ ಶರಣ ಶರಣೆಯರು ಹಾಗೂ ಮಠದ ಸರ್ವ ಸದ್ಭಕ್ತ ಮಂಡಳಿಯವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇವರೆಲ್ಲರ ಉಪಸ್ಥಿತಿಯಲ್ಲಿ ಈ ಉದ್ಘಾಟನೆಯ ಸಮಾರಂಭವನ್ನು ಅದ್ಧೂರಿಯಾಗಿ ಮಾಡಲಾಯಿತು. ಪೂಜ್ಯ ಜಗದ್ಗುರುಗಳು ಹಾಗೂ ಶ್ರೀಮಠದ ಎಲ್ಲ ಭಕ್ತವೃಂದದವರಿಂದ ಬಸವಣ್ಣನವರ ಮೂರ್ತಿ ಪೂಜಿಸಿ ಆ ಮೂರ್ತಿಯನ್ನು ತೆಗೆದುಕೊಂಡು ಜಗದ್ಗುರು ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು ಮಾಡಲಾಯಿತು. ಉದ್ಘಾಟನೆಯ ಬಳಿಕ ಹರಗುರು ಚರಮೂರ್ತಿಗಳು ಹಾಗೂ ಶ್ರೀ ಬಸವೇಶ್ವರರ ಮೂರ್ತಿಯನ್ನು ತೆಗೆದುಕೊಂಡು ಎಲ್ಲ ಗುರುಗಳು ಭಕ್ತರು ಸೇರಿ ಶ್ರೀಮಠದ ಪ್ರವೇಶವನ್ನು ಮಾಡಲಾಯಿತು. ಪ್ರವೇಶದ ನಂತರ ಹರಗುರು ಚರಮೂರ್ತಿಗಳಿಂದ ಜ್ಯೋತಿಯನ್ನು ಬೆಳಗಿಸಲಾಯಿತು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪಂ ಹರತೆ ಪಾಪಾನಿ ಸಂಧ್ಯಾದೀಪೋ ನಮೋಸ್ತುತೆ. ಜ್ಯೋತಿಯನ್ನು ಬೆಳಗಿಸುವ ಉದ್ದೇಶವೇನೆಂದರೆ, ದೀಪವನ್ನು ಬೆಳಗುವುದರಿಂದ ಆರೋಗ್ಯದಲ್ಲಿ ಅಭಿವೃದ್ಧಿ ಹಾಗೂ ಧನಕನಕ ಸಮೃದ್ಧಿ ಹಾಗೂ ವ್ಯಕ್ತಿಯಲ್ಲಿರುವ ದುಷ್ಟತನ ನಿವಾರಣೆಗಾಗಿ ದೀಪವನ್ನು ಬೆಳಗಲ ಬೆಳಗಲಾಗುತ್ತದೆ. ತದನಂತರ ವಚನ, ಪ್ರಾರ್ಥನೆ ಹಾಗೂ ಸ್ವಾಗತ ಗೀತೆ ಮಾಡಲಾಯಿತು. ಸರ್ವ ಪೂಜ್ಯರಿಗೆ ಮಠದ ಶಿಕ್ಷಣ ಸಂಸ್ಥೆಯ ಸದಸ್ಯರಿಂದ ಗೌರವ ಸಮರ್ಪಣೆ ಮಾಡಲಾಯಿತು. ಪೂಜ್ಯರ ಉಪದೇಶಾಮೃತ ಹಾಗೂ ಗದುಗಿನ ತೋಂಟದಾರ್ಯ ಮಠದ ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮಿಗಳವರಿಂದ ಆಶೀರ್ವಚನ ನೆರವೇರಿತು. ಹಾಗೂ ಮಠದಲ್ಲಿ ಸೇವೆ ಮಾಡಿದ ಸೇವಾರ್ಥಿಗಳಿಗೆ ಪೂಜ್ಯ ಜಗದ್ಗುರು ಮಹಾಸನ್ನಿಧಿಯವರಿಂದ ಆಶೀರ್ವಾದ ಮಾಡಲಾಯಿತು. ತದನಂತರ ಪೂಜ್ಯರ ಸ್ನಾನ, ಪೂಜಾ, ಪಾದೋದಕ, ಪ್ರಸಾದ ನೆರವೇರಿತು. ನಂತರ ರುದ್ರಾಕ್ಷಿ ಮಠದ ಸಂಸ್ಥೆಯ ಮುದ್ದು ಮಕ್ಕಳಿಗೆ ಹಾಗೂ ಸರ್ವ ಶರಣ ಶರಣೆಯರಿಗೆ ಹಾಗೂ ಶ್ರೀಮಠದ ಸದ್ಭಕ್ತರಿಗೆ ಮಹಾಪ್ರಸಾದ ನೆರವೇರಿತು. ಎಲ್ಲ ಭಕ್ತಾದಿಗಳಿಗೆ ಶರಣು ಶರಣಾರ್ಥಿಗಳು.